ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಉಗಾದಿ ಹಬ್ಬದ ಶುಭಾಶಯಗಳು. ಅಲ್ಲಮ ಪ್ರಭು ಅವರ ವಚನ ನಿರ್ವಚನ, ಸಿದ್ದೇಶ್ವರ ಅಪ್ಪಾಜಿಯವರು. ಜಲದೊಳಗಿರ್ದ ಕಿಚ್ಚು ಜಲವ ಸುಡದೆ ಜಲವು ತಾನಾಗಿರ್ದಿತ್ತು ನೋಡ. ನೆಲೆಯನರಿದು ನೋಡಿಹೆನೆಂದೆಡೆ ಅದು ಜಲವು ತಾನಲ್ಲ. ಕುಲದೊಳಗಿರ್ದು ಕುಲವ ಬೆರಸದೆ ನೆಲೆಗೆಟ್ಟು ನಿಂದುದನಾರು ಬಲ್ಲರು. ಹೊರಗೊಳಗೆ ತಾನಾಗಿರ್ದು ಮತ್ತೆ ತಲೆದೋರದಿಪ್ಪುದು ಗುಹೇಶ್ವರ ನಿಮ್ಮ ನಿಲುವು ನೋಡ. ಜಲದೊಳಗೆ ಕಿಚ್ಚು ಇದೆ, ಆದರೆ ಜಲವನ್ನು ಅದು ಸುಡದು. ಜಲದೊಳಗೆ ವಿಭಿನ್ನವಾಗಿ ನೆಲೆಸಿದೆ. ನಿಜವನ್ನರಿಸಿ ನೋಡಿದರೆ ಆ ಕಿಚ್ಚು ಸ್ವ ಸ್ವರೂಪತಃ ಜಲವಲ್ಲ. ಅದೇ ರೀತಿ ಪರಮಾತ್ಮನು ಪಂಚಭೂತವಾದ ಸಮೂಹವಾದ ದೇಹದೊಳಗಿದ್ದಾನೆ, ಆದರೆ ಅದರೊಂದಿಗೆ ಬೆರೆತು ಹೋಗಿಲ್ಲ. ದೇಹವು ಜಡ, ಪರಿಮಿತ. ಆತ್ಮನು ಅಜಡ, ಅಪರಿಮಿತ. ಎರಡರ ನಿಲುವು ಮೂಲತಃ ಭಿನ್ನ. ಈ ಸತ್ಯವನ್ನು ಅರಿತವರು ಅತಿ ವಿರಳ. ಕಾಣುವ ದೇಹದಿಂದ ಭಿನ್ನವಾಗಿ ಆತ್ಮನ ನಿಲವ ಗುರುತಿಸಿದವರು ಎಲ್ಲಿದ್ದಾರೆ? ಅವನು ದೇಹದ ಹೊರಗೆ ಒಳಗೆ, ವಿಶ್ವದ ಒಳಗೆ ಹೊರಗೆ ವ್ಯಾಪಿಸಿದ್ದಾನೆ. ಹಾಗಿದ್ದು ಅವನ ಇರುವಿಕೆ ಅಗ್ರಾಹ್ಯ, ಅಗಮ್ಯ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.